ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ಒಂದು ದೇಶದ ಹಬ್ಬದ ವಾತಾವರಣದ ಪ್ರಯುಕ್ತ ತಾಳಿಕೋಟೆಯಲ್ಲೂ ಕೂಡ ಆ ಸ್ವಲ್ಪ ಹಬ್ಬದ ವಾತಾವರಣ ನಿರ್ಮಾಣ ಆಗಲಿ ಅಂತ ರಾಮಕಥಾ ಅನ್ನುವ ವಿಚಾರವನ್ನು ಇಟ್ಕೊಂಡು ನಾವು ಸುಮ್ಮನೆ ಚರ್ಚೆ ಮಾಡಿದ್ವಿ ಒಂದು ತಿಂಗಳ ಹಿಂದೆ. ಸಾಕಷ್ಟು ಊರಿನ ಧರ್ಮಪರ ಕೆಲಸ ಮಾಡೋರು ಜಯಸಿಂಗ್ ದಾದವರಾಗಲಿ ಎಲ್ಲರೂ ಕೂಡ ನಾವು ಚರ್ಚೆ ಮಾಡಬೇಕಾದ್ರೆ ಒಂದು 5-6 ದಿನ ಇಡೋಣ್ರಿ ಮಠದಾಗ ಅಂತ ಹೇಳಿದ್ದೆ. ಬಹಳ ಖುಷಿಯಿಂದ ಮೊದಲು ನಾನಾ ಅನ್ಬೇಕು ಅನ್ನಕತ್ತಿದ್ದೆ, ನಿಮ್ಮ ಬಾಯಿಂದ ಬಂತಲ್ಲ, ನಮಗೆಲ್ಲ ಬಹಳ ಖುಷಿ ಆಯಿತು ಅಂತ ಎಲ್ಲರೂ ಕೂಡ ಸಂಘಟನೆ ಮಾಡಿಕೊಂಡು ಇವತ್ತದು ಕಾರ್ಯರೂಪಕ್ಕೆ ಬಂದಿದೆ. ಇನ್ನು ಯಾರಿಗೆ ತರಿಸ್ಬೇಕು ಹೇಳಾಕಂತ ನಾವು ಭಾಳ ವಿಚಾರ ಮಾಡಕತ್ತಿದ್ವಿ. ಅವ್ರು ಇವ್ರನ್ನ ಹಿಡ್ಕೊಂಡು ಬರೋದು ಯಾಕ ಅಂತ ನಾನು ಡೈರೆಕ್ಟ್ ಸಂತೋಣ್ಣರಿಗೆ ಫೋನ್ ಮಾಡಿದೆ. ಭಗವದ್ಗೀತೆ ಅಭ್ಯಾಸ ಆಗಿತ್ತು ಅವ್ರದಲ್ಲಿ. ರಾಮಕಥಾ ಅನ್ನೋ ವಿಚಾರ ನಿಮಗೆ ಹೆಂಗೆ ಅನಿಸ್ತೈತಿ ಅಂತ ಕೇಳಿದೆ ನಾನು. ಅವಶ್ಯವಾಗಿ ಮಾಡೋಣ್ರಪ್ಪ ಅಂತ ಬಹಳ ಪ್ರೀತಿಯಿಂದ ಒಪ್ಪಿಕೊಂಡ್ರು. ಅಷ್ಟೇ ಪ್ರೀತಿಯಿಂದ ನಿಮ್ಮ ಮನಸ್ಸು ಒಳಗ ರಾಮಕಥೆಯನ್ನು ಬಿತ್ತಾಕತ್ತಾರಲ್ಲ, ಸಂತೋಷ ಅನ್ನೋರಿಗೆ ಮೊದಲು ನೀವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ನೀವು ಹಿಂದೇನು LED screen ನೋಡಕತ್ತಿರಲ್ಲ, ಇವೆಲ್ಲ ನಿಮ್ಮ ಮಕ್ಕಳದ ಐಡಿಯಾ. ಇವು ನನಗೆ ಹೇಳ್ತಾ ಮೆಸೇಜ್ ಮಾಡಿ, ಅಜ್ಜರ ಹಿಂಗೆ ಮಾಡಿದ್ರೆ ಹೆಂಗಿರ್ತೈತಿ ಅಂತ ನಿಮ್ಮ ಹುಡುಗರು ಯಾವ ನಿಮ್ಮ ಮಕ್ಕಳು ಹೇಳೋ ವಿಚಾರಗಳು, ಸ್ಕ್ರೀನ್ ಹಾಕಿದ್ರೆ ಹೆಂಗಿರ್ತದ. ಅದಕ್ಕೆ ನಾನೊಂದು ಮೈಸೂರೊಳಗೆ ನನ್ನ 5th sem exam ಇದ್ರು ಯಾವ್ಯಾವುದು ನಿಮಗೆ ಡಿಸ್ಪ್ಲೇ ಮಾಡಿಸ್ಬೇಕು, ಏನು ಮಾಡಬೇಕು ಅಂತ ಎಲ್ಲ ಸರ್ಚ್ ಮಾಡಕತ್ತಿದ್ವಿ. ಒಂದು ಚಲೋ ಕ್ಲಿಪ್ ಸಿಕ್ತು, ಒಂದು 2 ತಾಸಿಂದು, ಅದನ್ನೇ ಡಿಸ್ಪ್ಲೇ ಮಾಡೋಣ ಅಂತ ಎಲ್ಲರೂ ಭಾಳ ಸರ್ಚ್ ಮಾಡಿದ್ರಾಗ ಅದು ಸಿಕ್ತು. ಅದನ್ನೇ ನಿಮಗೆ 20 ನಿಮಿಷ 15 ನಿಮಿಷ ಇಟ್ಟರೆ ಸುಮ್ಮ ಗೊತ್ತರ ಆಗ್ತಿತ್ತಲ್ಲ, ಒಂದು ಕ್ಷಣ ನೀವರ ಹುಡುಗರಾಗ್ರ ಅಂತ ನನ್ನ ವಿಚಾರ ಅಷ್ಟೇ. ಗೊತ್ತಾಗತ್ತಲ್ಲ, ಸಾಕಾಗಿಲ್ಲ ಬಾಂಡಿ ತೊಳೆದು ಗಾಂಡ ಸುಡ್ಗಾಡ ಅವೆಲ್ಲ ಬ್ಯಾಸರಾಗಿಲ್ಲ. ಮತ್ತೆ ಈ 85ರಾಗ 81ರಾಗ ನೀವು ಟಿವಿ ಮುಂದೆ ಕುಂತು, ಟಿವಿ ಇಲ್ಲ, ಯಾವ್ದರ ಮುಂದೆ ಕುಂತು ನೀವು ಏನಾರ ಕೇಳೋದಾಗ್ಲಿ, ಎಲ್ಲ ರೇಡಿಯೋ ಮುಖಾಂತರ ಕೇಳೋದು ಮಾಡ್ತಿದ್ರಿಲ್ಲ. ನಿಮ್ಮನ್ನ ಮಗು ಮಾಡಕ್ ರಾಮಾಯಣ ಡಿಸ್ಪ್ಲೇದಾಗ ತಂದೀವಿ ನಾವು, ಇಷ್ಟೇ ಇದ್ರ ಕೆಲಸ ಮತ್ತೊಂದು ಏನೂ ಇಲ್ಲ. ಭಾಳ ಚಂದ ಹೊಂಟೈತಿ. ಎಷ್ಟು ಜನ ಬರ್ತಾರ, ಜಾಸ್ತಿ ಜನ ತುಂಬ್ತಾರ, ಇದೇನೋ ಲೆಕ್ಕಕ್ಕೆ ಬರೋದಿಲ್ಲ. ನಿಮಗೆ ಗೊತ್ತಿರಲಿ, ಅತೀ ಸೈನ್ಯವನ್ನು ಹೊಂದಿದ್ದು ಲಂಕಾಧಿಪತಿ ರಾವಣನ ಸೈನ್ಯ.
ಎಷ್ಟು ಬೃಹತ್ವಾಗಿತ್ತು ಅಂತಂದ್ರ ಎಲ್ಲರೂ ಕೂಡ ಅಂತಿದ್ರು ರಾಮನ ಸೋಲು ಇಲ್ಲಿ ಖಂಡಿತವಾಗಿ ಆಗ್ತದೆ, ಯಾಕಂದ್ರೆ ಅದ್ಭುತ ಸೈನ್ಯ ಇರೋದು ರಾವಣನ ಹತ್ರ. ಅವನ ಹತ್ರ ವರಗಳಿದ್ದು, ಅವನ ಹತ್ರ ಪಾರ್ವತಿಯ ಪ್ರತಿರೂಪ ಕಾಳಿಮಾತೆಯ ಆಶೀರ್ವಾದ ತಗೊಂಡು ನಾನು ಹಿಂದೆ ಬೆನ್ನಿಂದ ನಿಂತ್ಕೊಂತೀನಿ, ನೀನು ಅಧರ್ಮ ದಾಳಿ ತುಳಿಯೋವರೆಗೂ ಅಂತ ಎಲ್ಲಾ ದೇವತೆಗಳ ಆಶೀರ್ವಾದ ನಿನ್ನ ತಪಸ್ಸಿಗೆ ನಾವು ಇರ್ತೀವಿ ಅಂತ ಇದ್ರೂ ಸಹಿತ ಯಾಕ ರಾಮ ಪ್ರಭು ಶ್ರೀರಾಮರ ವಿಜಯ ಆಗ್ತೈತಿ ಅಂತಂದ್ರೆ ಇಷ್ಟೇ. ಪ್ರಭು ಶ್ರೀರಾಮರ ಹತ್ತಿರ ಸೈನ್ಯ ಏನು ನಮ್ಮ ಹನುಮಂತನ ಸೈನ್ಯ ಇತ್ತಲ್ಲ, ಚಿಕ್ಕದ ಸೈನ್ಯ ಇದ್ರೂ ಆ ಸೈನ್ಯ ಧರ್ಮದ ಹಾದಿ ಒಳಗಿತ್ತು, ಅದಕ್ಕೆ ರಾಮನ ಜಯ ಆಯ್ತು. ಇಲ್ಲಿ ಸಣ್ಣ ಪ್ರಮಾಣದಾಗ ನಾವು ಬಂದಿವ್ರಿ ಜನ ಏನ್ ಅನ್ಕೋತಾರೆ ಏನು ಏನೂ ಇಲ್ಲ, ನೀವೆಲ್ಲ ಬಂದಿರಲ್ಲ, ಇದು ರಾಮದ ಸೈನ್ಯ ಇದ್ದಂಗೆ ನಮ್ಗೆ. ಮತ್ತವು ಏನ್ ಕತ್ರಿ ಬಜಾರ್ನಾಗ ಕುಂತಾವ, ನಾ ಹೇಳೋದಿಲ್ಲ ಮುಂದೆ ಕಾಂಟ್ರವರ್ಸಿ ಆಗತ್ರಿ ಅವ ನಾ ಹೇಳೋದು. ಅವೇನ್ ಕತ್ರಿ ಬಜಾರ್ನಾಗ ಕುಂತಾವಲ್ಲ, ನಿಮಗೆ ಹೆಂಗ್ ತಿಳ್ಕೊಂತೀರಿ, ಯಾರು ನಕ್ಕಿರಿ ನಿಮ್ಗೆ ಗೊತ್ತಾಗುತ್ತೆ. ಇದು ನಿಮಗಾಗಿ ಮಾಡಿರೋ ಕಾರ್ಯಕ್ರಮ. ಇಲ್ಲಿ ಯಾರ ಹೆಸರು, ನನ್ನ ಹೆಸರು ಬರ್ಬೇಕು ಅಂದ, ನಂದು ಹೆಸರು ಬರಬೇಕು ಅಂತ ಇಲ್ಲಿ ಯಾರೂ ಸಹಿತ ನಾವು ಕೂತಿಲ್ಲ. ಸಾಕಷ್ಟು ಪ್ರವಚನ ಕೇಳಿರ್ತೀರಿ, ಪುರಾಣಗಳೆಲ್ಲ ಕೇಳಿರ್ತೀರಿ. ಇದೊಂದು ಸುಗಳಿಗೆ ನಮ್ಮ ಭಾರತ ದೇಶಕ್ಕೆ ಒದಗಿಸಿ ಬಂದಿದೆ ಅಂದಾಗ ರಾಮನ ಬಗ್ಗೆ ಮೂಲ ಕರ್ತವ್ಯ ಪ್ರತಿಯೊಬ್ಬ ಭಾರತೀಯನದ್ದು ಆತನ ಬಗ್ಗೆ ತಿಳ್ಕೊಳ್ಳೋದು. ಪ್ರಭು ಶ್ರೀರಾಮರು ಒಂದೇ ಜಾತಿಗೆ ಅಂಟಿಕೊಂಡ ಮಹಾತ್ಮರಲ್ಲ, ಒಂದೇ ಧರ್ಮಕ್ಕೆ ಅಂಟಿಕೊಂಡ ರಾಜರು ಅಲ್ಲ. ಪ್ರಭು ಶ್ರೀರಾಮ ಅಂತಂದ್ರೆ ಮಾನವೀಯತೆ, ಪ್ರಭು ಶ್ರೀರಾಮ ಅಂತಂದ್ರೆ ಮನುಷ್ಯತ್ವ, ಪ್ರಭು ಶ್ರೀರಾಮರು ಅಂತಂದ್ರೆ ಸರಳತೆಯ ಪ್ರತಿರೂಪ, ಪ್ರಭು ಶ್ರೀರಾಮರು ಅಂತಂದ್ರೆ ನಿಜವಾದ ರಾಜ ಹೇಗಿರಬೇಕು ಅನ್ನುವ ನಿಜವಾದ ಒಬ್ಬ ರೋಲ್ ಮಾಡೆಲ್ ಯಾವ ತರ ಇರ್ತಾನೆ ಅದೇ ಪ್ರಭು ಶ್ರೀರಾಮರು. ಈ ಮೌಲ್ಯಗಳನ್ನ ನಮ್ಮ ಮಕ್ಕಳಿಗೆ ಕಲಿಸ್ಲಿ ಅಂತ ನಿಮ್ಗೆ ರಾಮಕಥೆಯನ್ನ ಇವತ್ತು ನಾವು ಇಲ್ಲಿ ಇಟ್ಟಿದ್ದು. ನೀವ ತಿಳ್ಕೊಳ್ಳೋದು ನಿಮ್ಮ ಮಕ್ಕಳಿಗೆ ಏನ್ ಹೇಳ್ತೀರ? ಮಗ್ಳ ಮನೆಗೆ ನಿಮ್ಮ ಮಗಂದ ಆಟಿ ಸಾಮಾನು ತಗೊಂಡು ಹೋಗಿರ್ತಾರೆ. ಮಗ್ಳ ಮನೆ ಪಾಪು ನಿಮ್ಮ ಮಗದ ಆಟಿ ಸಾಮಾನು ತಗೊಂಡು ಹೋದ್ರ ಹೋಯ್ತು, ಅದು ಚಂದ ಆರಾಮ ಆಟ ಆಡ್ಲಿ ಅಂತ ನಿಮ್ಮ ಬಾಯಾಗ ಬರ್ಬೇಕಂದ್ರೆ ನೀವು ರಾಮ ಕಥಾ ಕೇಳಬೇಕು. ಹ್ಯಾಂಗ ತಗೊಂಡು ಹೋಗ್ತದ ನಡಿ ಹೋಗುನು ಜಗಳಕ್ಕೆ ನಿಂತ್ರಿ ಅಂದ್ರೆ ನೀನು ಮಾಡಕ್ಕಾಗೋದು ಗೊತ್ತಾಗ್ತದಲ್ಲ ನಿಮ್ಗೆ. ಉದಾಹರಣೆ, ಒಂದ್ ಮನಿ ಓಪನಿಂಗ್ ಹೋಗಿದ್ದೆ ನಾನು, ನಿಜ ಹೇಳಕತ್ತೀನಿ, ಒಂದ್ ಮನಿ ಓಪನಿಂಗ್ ಹೋಗಿದ್ದೆ. ಒಂದ್ ಮುದುಕ ಮುದುಕಿ ಕುಂತಿದ್ದು, 2-1.5 ಕೋಟಿ ರೂಪಾಯಿ ಮನಿ ಕಟ್ಟಿದ್ದ. ಇನ್ನೇನು ಒಳಗೆ ಹೋಗ್ಬೇಕು, ಹೆಂಗ್ ಆರಾಮದಿರ ಅಂತ ಕೇಳಿದೆ ಮುದುಕ ಮುದುಕಿಗೆ. ಅವು ಬಾಯಾಗ ಪ್ರತಿ ಉತ್ತರ ನೀನು ಆರಾಮದಿಯನಪ್ಪ ಸ್ವಾಮಿ ಅಂತ ಕೇಳಿಲ್ಲ ಅವು. ನಾನು ಯಾವಾಗ ಕರ್ಕೋತೀನಿ ನಾವು. ಮುದುಕ ಮುದುಕಿ ಮುಗ್ದಿತ್ತು ಪಾಪ, ಬಂದಿದ್ರು ಎಡ್ಜಿಗೆ ಬಂದ್ಬಿಟ್ಟಿದ್ರು. ಹೋಗಿ ಕೇಳಿದೆ ನಾನು, ಆರಾಮದಿರಿಲ್ಲ ಅಂತ ನಾ ಕೇಳಿನಿ. ಮತ್ತೆ ಅದನ್ನ ಸೈಡ್ ಇಡು, ಯಾವಾಗ ಕರ್ಕೋತೀನಿ ನಾನು. ಏನಾಗಿದೆ ಅವ ಕರ್ಕೊಳಕರ ಏನಾಗ್ಯದ, ಸಾಕಾಗಿ ಬಿಟ್ಟದ. ಮನಿ ಓಪನಿಂಗ್ ದಿನ ಮುದುಕ ಮುದುಕಿ ಮಾತಾಡಕತ್ತಾರ, ನನಗೆ ಸಾಕಾಗ್ಯದ, ಇನ್ನು ಯಾವಾಗ ನನಗೆ ಕರ್ಕೋತಿ ಕರ್ಕೊ ಅಂತ ಮುದುಕ ಮುದುಕಿ ಹೇಳಕತ್ತಾರ. ನಾನ್ ಅಂದ್ಯಾ, ಯವ್ವ ಏನ ಚಂದ ಇರು, ಮನ್ ಮನ್ ಇವತ್ತರ ಮನಿ ಓಪನಿಂಗ್ ಮಾಡಕತ್ತಿ, ಒಂದ್ 6 ತಿಂಗಳ ಬದುಕಿ ಮನ್ಯಾಗ ಅಂತ ನಾ ಹೇಳಿದ್ರ 6 ತಿಂಗಳಲ್ಲ 6 ನಿಮಿಷ ಇರಕ್ಕಾಗಲ್ಲ ನಾನು ಕರ್ಕೊ ಅಂದ್ಲು. ನಾನಂದೆ, ಯವ್ವ ನೀನು ಕರ್ಕೋತಿದ್ದೇನ ಇಲ್ಲ ಅನ್ನೋದಿಲ್ಲ, ಕರ್ಕೊಳಕ್ ನಾ ಮ್ಯಾಲಿಲ್ಲ, ನೀನು ಮುಂದದೀನಿ ಅಂದ ನಾ.
ನಿನ್ನ ಮುಂದೆ ನಿನ್ನ ಮ್ಯಾಕಿದ್ರೆ ದೌಡ ಎಳ್ಕೊಂಡ್ಬಿಡ್ತಿದ್ದೆ ನಿನ್ನ ಮ್ಯಾಕಿದ್ರೆ. ನಾನ ನಿನ್ನ ಮುಂದೆ ನಿನ್ನ ಕರ್ಕೋಬೇಕಂದ್ರೆ ಮೊದಲು ನಾ ಎಲ್ಲಿ ಹೋಗ್ಬೇಕು? ಯಪ್ಪ ಯಪ್ಪ ಹಂಗನ್ಬೇಡ ಅಂತ ಕೇಳಿದ್ರೆ ಅದಕ್ಕೆ ಇಲ್ಲೇ ಇರು ಅಂದ್ಯ. ಆ ಸಾಯುವ ಹತೋಟಿ ಒಳಗಿದ್ರೆ ಮುದುಕ ಮುದುಕಿರು ಆ ಅಜ್ಜಿಗೆ ಒಂದು ಗುಳಿಗೆ ಕೊಟ್ಟ ಒಬ್ಬ ಬಂದು, ಮುದುಕಿ ನೀ ಸಾಯ್ಬೇಕನ್ನಕತ್ತಿಲ್ಲ, ಮ್ಯಾಗ ಹೋದ್ರೆ ಧಾರಾವಾಹಿ ಸಿಗುದಿಲ್ಲ ನಿನಗಂತ ಒಂದು ಗುಳಿಗೆ ಕೊಟ್ಟವ. ನನಗೆ ಯಾವುದೇ ಅಷ್ಟ ಕೇಳಿ ಧಾರಾವಾಹಿ ಸಿಗುದಿಲ್ಲ, ಮ್ಯಾಗ ಮುತ್ಯಾರ ಕಾಸ ತಪ್ಪು ಬೇಡ್ಕೋ, ನನಗೆ 60 ವರ್ಷ ಇಲ್ಲೇ ಇರ್ಬೇಕಂತ. ಅಂದ್ರೆ ನಾವು ಧಾರಾವಾಹಿ ಮನುಷ್ಯರು ಅಂತ ಆಯ್ತು. ನಾವು ಬದುಕಾಕತ್ತಿದ್ದ ಧಾರಾವಾಹಿ ಸಂಬಂಧ, ನಮ್ಮ ಉಸಿರಾಡಕತ್ತಿದ್ದ ಧಾರಾವಾಹಿ ಸಂಬಂಧ, ನಾವಿಲ್ಲಿ ಬದುಕಾಕತ್ತಿದ್ದ ಟಿವಿ ಒಳಗೆ ಧಾರಾವಾಹಿ ಸಂಬಂಧ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂತಂದ್ರ, ಆ ಧಾರಾವಾಹಿ ನಮ್ಗೆ ಏನ್ ಕಲ್ಸದ, ಮನೆ ಒಂದು 4 ಬಾಗಿಲ ಮಾಡ್ಬೇಕಂತ ಹೇಳಿಕೊಟ್ಟದ. ಅದು ಪುಟ್ಟಗೌರಿ ಮದುವೆ ಅಂತ ಬರ್ತಿದ್ರೆ ಆಕಿ ಪುಟ್ಟ ಗೌರಿ ಗೌರಿಗೆ ಸಣ್ಣಕ್ಕೆ ಆಕಿ ಮದುವೆ ಮಕ್ಕಳ ಎಲ್ಲ ಮುಗಿದೋದ್ರು. ಅವು ನಮ್ಗೆ ಏನ್ ಕಲಿಸ್ತವೆ ಅಂತಂದ್ರೆ ಜೀವನದ ಪಾಠ ಹೇಳಿಕೊಡೋದಿಲ್ಲ. ನಾವೆಲ್ಲ ತಾಯಂದಿರು ಬಹಳ ನೀವು ವಿಚಾರ ಮಾಡ್ಬೇಕು. ಯಾಕಂದ್ರೆ ಮನೆ ಬೆಳಗೋ ಶಕ್ತಿ ಇರೋದು ಎಲ್ಲ ನಿಮ್ಗ. ನಾವ್ ಏನು ಬರೀ ನಾವು ಗತ್ರಿ ಬಜಾರ್ ಬೆಳಗೋದು ಒಂದ ಗೊತ್ತ ನಮ್ಗೆ. ನಾವೇನು ಮಾಡಕ್ ಸಾಧ್ಯ ಇಲ್ಲ. ನಾವು ಮನೆ ಬೆಳಗೋ ತಾಕತ್ತು, ಮಕ್ಕಳನ್ನ ಚಂದ ವಿದ್ಯಾವಂತರು, ಸಂಸ್ಕೃತವಂತರು, ಸಂಸ್ಕಾರವಂತರು ಮಾಡೋ ತಾಕತ್ತು ಇರೋದು ನಿಮ್ಮೆಲ್ಲರಿಗೂ. ಮೊದಲ ಯಾವುದು ಚಲೋ ಐತಲ್ಲ ನಮಗ್ ಗೊತ್ತಾಗತ್ತೆ, ಯಾವ್ದು ಚಲೋ, ಯಾವ್ದು ಕೆಟ್ಟ, ಯಾವ್ದು ನೋಡಿದ್ರೆ ಹಂಗಾಗುತ್ತೆ, ಯಾವ್ದು ನೋಡಿದ್ರೆ ಹಿಂಗಾಗುತ್ತೆ. ಅದನ್ನ ಟಿವಿ ಒಳಗೆ ನೋಡ್ಬೇಕಾದ್ರ ಯಾವ್ದು ಒಳಿತೈತಲ್ಲ ಅದನ್ನ ಮಾತ್ರ ಸ್ವೀಕಾರ ಮಾಡೋದು, ಯಾವ್ದು ಕೆಟ್ಟ ಐತಲ್ಲ ಅದನ್ನ ಸ್ವೀಕಾರ ಮಾಡೋದು ಬೇಡ. ಒಂದ್ ವೇಳೆ ಕೆಟ್ಟ ತೋರ್ಸಾಕತ್ತಾರ ಅಂತಂದ್ರೆ ಟಿವಿ ಆಫ್ ಮಾಡಿ ಬಂದು ಕುಂದ್ರು. ಏನಿದೆ 4 ದಿನ ಐತಿ, ನಾವು ಬೇಕು ಅಂತಾನೆ ಬಹಳ ದಿನ ಅಲ್ಲಿ ಆಗೋದಿಲ್ಲ ಅಂತಂದು, ಯಾಕಂದ್ರೆ ಅವರು ಖಾಲಿ ಇರೋದಿಲ್ಲ, ನಾನು ಮತ್ತೆ ಮೈಸೂರಿಗೆ ಹೋಗ್ಬೇಕು. ಹಿಂಗಾಗಿ ಎಲ್ಲಾ ಸಮಾರಂಭಗಳು ಇಟ್ಕೊಂಡ್ರು ಇಲ್ಲಿ ಓಡಾಡೋ ಪಾಪ ಹುಡುಗರೆಲ್ಲ ಖಾಲಿ ಇದಾವ, ಸುಮ್ ಖಾಲಿ ಇದಾವ ಓಡಾಡ್ತಾವ ಅಂತಿರ್ತಾರೆ ಕೆಲವರು. ಸುಮ್ ಖಾಲಿ ಇದಾವ ಓಡಾಡ್ತಾವಂತ ಯಾವ ಖಾಲಿ ಇಲ್ಲ. ಖಾಲಿ ಯಾಕೆ ಮಾಡ್ಕೊಂಡಾರ ಅಂದ್ರೆ ಧರ್ಮ ಸಂಬಂಧ ಖಾಲಿ ಮಾಡ್ಕೊಂಡಾರ ಅಷ್ಟೇ. ಅವ್ರು ಎಲ್ಲವೂ ನಾವು ಧರ್ಮಕ್ಕಾಗಿ ಬರ್ಬೇಕು ಮೊದಲ ಅಂತ ಸಣ್ಣ ಸಣ್ಣ ಹುಡುಗರಿಗೆ ನನಗೆ ವಿಷಯ ಬಹಳ ಖುಷಿ ವಿಚಾರ ಏನು ಅಂತಂದ್ರೆ, ನಮ್ಮ ತಾಳಿಕೋಟಿನ ಏನು ಒಂದು ಸಹಪಾಠಿ ಯುವಕರ ಬಳಗ ಐತಲ್ರವ, ಆ ಯುವಕರಿಗೆ ಇರುವ ಧರ್ಮಾಭಿಮಾನದ ಹುಚ್ಚು ನನಗೂ ಇಲ್ಲ. ಅಷ್ಟು ಧರ್ಮಾಭಿಮಾನದ ಹುಚ್ಚು ನಮ್ಮ ಊರಿನ ಯುವಕರಿಗೆ ಐತಂದ್ರೆ ಬಹಳ ಖುಷಿ ಆಯ್ತು. ಇದು ಏನ್ ತೋರಿಸುತ್ತ ಅಂತಂದ್ರೆ ಮುಂದೊಂದು ದಿನ ಈ ಊರು ಬದಲಾಗುತ್ತೆ ಅಂತ ತೋರಿಸುತ್ತ. ನಾ ಮೊದ್ಲೇ ಮಠದಾಗ ಓದಿ ಓದಿ ಮೊದಲು ಹಾರಬೇಕು ಹಾರಬೇಕು, ನಮ್ಮ ಊರನ್ನ ಹಾರಿಸ್ಬೇಕು ಅಂತ ನಾ ಭಾಳ ಓಡಾಡ್ತಿದ್ದ. ನನಗೆ ರೆಕ್ಕಿ ಯಾವ ಅಂತಂದ್ರೆ ನಮ್ಮ ಹುಡುಗರು ನನಗೆ ಚಲೋ ರೆಕ್ಕಿ ಹಂಗ ಸಿಕ್ಕಾಗ ಹಾರೋದೇ ನಾನು. ಮತ್ತೆ ಇನ್ನೊಂದು ಪಂಗಡ ಐತ್ರಿ, ಅದನ್ನೂ ಐತಿ ನಿಮ್ಗೆ ಹೇಳ್ತೀನಿ. ಅದು ವಾಟ್ಸಪ್ ಮತ್ತು ಸ್ಟೇಟಸ್ ಮಾತ್ರ ಸೀಮಿತ ಅದ. ಇನ್ನೊಂದು ಪಂಗಡ ಐತಿ ಹುಡುಗರದು, ಆ ವಾಟ್ಸಪ್ ಮತ್ತು ಸ್ಟೇಟಸ್ ಒಳಗ ಅತಿ ದೊಡ್ಡ ಭಕ್ತಿ ತೋರಿಸ್ತಾರ. ಮತ್ತೆ ಸಾಯಂಕಾಲ ಆಯ್ತು ಅಂತಂದ್ರೆ ಎಲ್ಲಿ ಇರ್ತಾರ ಅಂದ್ರೆ ಇಲ್ಲಿ ಬಾರ ಡಾಂಬರ್ಗಳವ, ಅದು ಮುಂದೆನೆ ಇರ್ತಾರೆ. ಮುಂಜಾನೆ ಒಂದು ಸ್ಟೇಟಸ್ ನೋಡಿದ್ರೆ ಅಂದ್ರೆ ಪ್ರಭು ಶ್ರೀರಾಮರನ್ನೇ ಹಾಕಿರ್ತಾರೆ. ಆ ಪಂಗಡನೂ ಬೇರೆ, ಆದ್ರೆ ಆ ಪಂಗಡದ ಒಳಗನೆ ನಾವೆಲ್ಲ ಕೆಲಸ ಮಾಡೋಣ ಪಂಗಡ ಹುಟ್ಟುಕೊಂಡೈತಲ್ಲ, ನಮ್ಮ ಯುವಕರು ಹುಟ್ಟುಕೊಂಡಾರ, ಬಹಳ ಖುಷಿ ವಿಚಾರ. ಪ್ರಭು ಶ್ರೀರಾಮರು ಎಲ್ಲರಿಗೂ ಆದರ್ಶ. ನೀವು ನೋಡ್ಬೇಕಾದ್ರ ಶ್ರೀರಾಮರ ದೃಷ್ಟಿಯಿಂದ ನೋಡ್ಬೇಡ, ಸೀತಾಮಾತೆಯ ದೃಷ್ಟಿಯಿಂದ ನೋಡಿ. ಏನ್ ತಾಯಂದಿರು ನೀವೆಲ್ಲ ಬಂದಿರಲ್ವ, ಸೀತಾಮಾತೆ ದೃಷ್ಟಿಯಿಂದ ನೋಡ್ರಿ, ಅದ್ಭುತವಾಗಿ ರಾಮಕಥಾ ನಿಮ್ಗೆ ಮನಸ್ಸಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಎಷ್ಟು ಅದ್ಭುತ ಆದ ಮನುಷ್ಯ. ಯಾಕೆ ಎಲ್ಲ ಇಡೀ ದೇಶನೇ ಯಾಕ್ರಿ ಶ್ರೀರಾಮನ ಜಪ ಯಾಕೆ ಮಾಡ್ಬೇಕು ಅಂತ ಬಹಳಷ್ಟು ಜನ ಕೇಳ್ತಿರ್ತಾರೆ. ನಾನು ಹೇಳುವುದು ಇಷ್ಟೇ, ಯಾವಾಗ ಭರತನ ಪಟ್ಟಾಭಿಷೇಕ ಆಗ್ಬೇಕು ಅಂತ ನಿರ್ಧಾರ ಆಗುತ್ತಲ್ಲ, ಯಾವಾಗ ಆತನೇ ಅಯೋಧ್ಯಪತಿ ರಾಜನಾಗಬೇಕು, ರಾಮ 14 ವರ್ಷಕ್ಕೆ ಹೋಗ್ಬೇಕು ಅಂತ ಈಗೇನು ಹೇಳಿದ್ರಲ್ಲ, 14 ವರ್ಷ ವನವಾಸ ಏನೂ ತಪ್ಪು ಮಾಡದೇ ಒಬ್ಬ ಶ್ರೇಷ್ಠ ರಾಜ ವಹಿಸ್ತಾನೆ ಅಂದ್ರೆ ಕಣ್ಣು ಮುಚ್ಚಿ ಹೂ ಅಂತ. ಇವ ನೀವು ಕಂಟಿನ್ಯೂ 2 ವಾರ ನೀವು ಕತ್ರಿ ಬಜಾರ್ನಾಗ ನಿಂದಿರ್ಬೇಕು ಅಂತ ನಾ ಹೇಳ್ತೀನಿ, ನಿಂದಿರ್ತೀರ? ತಲೆ ಕೆಟ್ಟದನ ಸ್ವಾಮಿ ಅಂತೀರಿ, ತಲೆಗಿಲಿ ಕೆಟ್ಟದನ್ನ ಮಠದಾಗ ಬಂದ ಏನ್ ಬೇಕೇನೋ ಮಾತಾಡಕತ್ತೀರ ಅಂತೀರಿ, ಏನೂ ಕಾರಣ ಇಲ್ಲ. ಅವ್ವ ನೀ 2 ವಾರ ಕತ್ರಿ ಬಜಾರ್ನಾಗ ಚಪ್ಪಲಿ ಹಾಕೊಳ್ಳಾರ್ದೆ ನಿಂದಿರ್ಬೇಕು, ಇದು ನನ್ನ ಆದೇಶ. ಹಂಗ ಕೈ ಕೈ ಆದೇಶವನ್ನ ಅದು ಸುಮ್ಮನೆ ಅವರು ಪ್ರಾಮಿಸ್ ಅಥವಾ ಮಾಡಿರ್ತಾನ, ಆ ಆದೇಶವನ್ನ ಯಾಕೆ ಪ್ರಭು ಶ್ರೀರಾಮರು ಪಾಲನೆ ಮಾಡ್ಬೇಕಿತ್ತು? ಪ್ರಭು ಶ್ರೀರಾಮರು ನಾನು ಅಯೋಧ್ಯೆ ರಾಜ ಅಂತ ಅಲ್ಲಿ ಹೋಗಿ ವಾದ ಮಾಡಲಿಲ್ಲ. ನಾನು ಮೊದಲು ದಶರಥನ ಮಗ, ನನ್ನ ತಂದೆಯ ಮಾತದೇನಿತ್ತಲ್ಲ ವಚನ, ಅದನ್ನು ನಾನು ಉಳಿಸ್ಕೋಬೇಕು, ಅದಕ್ಕೆ ನಾನು ಹೋಗ್ತೀನಿ 14 ವನವರ್ಷಕ್ಕಂತ ವಹಿಸ್ಕೋತಾನಲ್ಲ. ಅದ್ಭುತವಾದ ಮಗ ಆಗಿದ್ದ ರಾಮ, ಅದಕ್ಕೆ ಇವತ್ತು ದೇಶ ರಾಮನ ಜಪ ಮಾಡಕತ್ತ. ಅದ್ಭುತ ಮಗ ಆಗಿದ್ದ ರಾಮ, ಅದಕ್ಕೆ ಇವತ್ತು ದೇಶ ರಾಮನ ಜಪ ಮಾಡಕತ್ತದ. ಇನ್ನು ನೀವು ಬರೋದಾದ್ರೆ ಗಂಡನನ್ನಾಗಿ ರಾಮನನ್ನ ತಗೊಳ್ಳಿ. ಯಾವಾಗ ಸೀತಾಮಾತೆಯನ್ನ ಜನಗಳ ಮಾತು ಕೇಳಿ ವನವಾಸಕ್ಕೆ ಕಳಿಸಿರ್ತಾನ ಪ್ರಭು ಶ್ರೀರಾಮ, ಜನಗಳು ಅಗಸನಲ್ಲಿರುವ ಕೆಲವೊಂದು ಜನಾಂಗ ರಾವಣನ ಅಲ್ಲಿ ಲಂಕಾದೊಳಗೆ ಇದ್ದು ಬಂದಿದ್ದಾಳೆ ಅಂತಂದ್ರೆ ಇವಳು ಅಪವಿತ್ರಳು ಅಂತ ಸೀತಾಮಾತೆಗೆ ಮಾತುಗಳನ್ನ ಹೇಳ್ತಾರೆ. ಇವು ಮಂದಿಯವ ನಿಮ್ಗೆ ಹೇಳ ನಾನು, ಕೆಲವೊಬ್ರು ಇರ್ತಾರವ ಹೇಳ್ತೀನಿ, ಏನು ಮಾಡಿದ್ರು ಸಮಾಧಾನ ಇಲ್ಲ. ಅಂತಹ ಪವಿತ್ರ ಸೀತಾಮಾತೆಗೆ ಬಿಟ್ಟಿಲ್ಲ, ಇನ್ನು ನಾವು ನೀವು ಯಾವ ಲೆಕ್ಕ? ಸುಮ್ಮನೆ ವನ ಅಷ್ಟು ನೀವು ಸುಮ್ಮನೆ ಯೋಚನೆ ಮಾಡ್ರವ, ನಾವು ಬಡವರು ಹೊಟ್ಟೆಯಾಗ ಹುಟ್ಟಿದ್ರು ನನ್ನ ಗಂಡ ಮಸ್ತ್ ತೆಗದಿ ಗೌರ್ಮೆಂಟ್ ಆಫೀಸರ್ ಇರ್ಬೇಕು, ಅವ್ನ ಮನಿ ಮುಂದೆ ಮಸ್ತ್ ಕಾರ್ ಇರ್ಬೇಕು, ಅವ್ನ ಮೂರಂತಸ್ತು ಮನಿನೇ ಇರ್ಬೇಕು, ಇಲ್ಲಾಂದ್ರೆ ನಾನು ಮದುವೆ ಆಗೋದಿಲ್ಲ ಅಂತ ನಾವು ಯೋಚನೆ ಮಾಡ್ತೀವಿ. ಭೂಮಿ ಪುತ್ರಿಯಾಗಿ ದೊಡ್ಡ ರಾಜಕುಮಾರನ ಮಗಳಾಗಿ ಹುಟ್ಟಿದಾಗಿಂದನೂ ಸಹಿತ ರಾಜ ವೈಭವದ ಭೋಜನವನ್ನ ಸ್ವೀಕಾರ ಮಾಡಿ ನನ್ನ ಗಂಡನಿಗೋಸ್ಕರ ನಾನು 14 ವರ್ಷ ವನವಾಸ ತಗೋತೀನಿ ಅಂತ ವನವಾಸಕ್ಕೂ ಹೋಗಿ ಪುಟ್ಟ ಬಟ್ಟಿ ಮ್ಯಾಗ ವನವಾಸದಲ್ಲಿ ಸಿಗುವಂತ ಹಣ್ಣುಗಳನ್ನು ಸ್ವೀಕಾರ ಮಾಡಿ ರಾವಣನನ್ನ ಅದು ಕಿಡ್ನಾಪ್ ಒಳಗಂತೀವ, ರಾವಣ ಕರ್ಕೊಂಡು ಹೋದ್ರು ಲಂಕಾದೊಳಗೆ ಅಷ್ಟು ಕಷ್ಟ ಅನುಭವಿಸಿ ಮತ್ತೆ ಮರಳಿ ಅಯೋಧ್ಯಕ್ಕೆ ಬಂದ್ರೆ ಜನ ಏನಂದ್ರು, ಜನ ಏನಂದ್ರು? ಅಪವಿತ್ರಳು ಸೀತಾ ಮಾತಾ, ಹೊಟ್ಟೆಯಲ್ಲಿ ಮಕ್ಕಳು ಹೇಗೆ ಬಂದ್ರು? ಜನ ಆಗಿನ ಕಾಲದಾಗ ಅಂತಾವ್ ಅದಾವ ಯವ್ವ, ಇನ್ ಈಗಿನ ಕಾಲದಾಗ ಕೇಳ್ತೀರ ಅಲ್ಟ್ರಾ ಲೆಜೆಂಡ್ಸ್ ಮೈಂಡ್ ಯವ್ವ, ಒಟ್ಟ ಸಂಬಂಧ ಇಲ್ಲ. ಸ್ವಾಮಿಯ ಎಳಿರು ಮಗನ ಅವನು ಎಳಿರು ಚಲೋ ಅದಾಳಕಿ ತಾಯಿ ಒಳ್ಳಕತ್ತಲ್ಲ ಎಳಿ ಕುಂತಿರ್ತದ ಗ್ಯಾಂಗ್ ಇರ್ತದೆ, ಅದು ಏನು ಮಾಡಕ್ ಆಗಲ್ಲ. ಪ್ರಭು ಶ್ರೀರಾಮ ಯಾಕೆ ಅದ್ಭುತ ಗಂಡ ಆಗ್ತಾನೆ ಅಂದ್ರೆ, ಮೊದಲು ನಿಮ್ಗೆ ಮಗನ ಬಗ್ಗೆ ಹೇಳಿದೆ, ಯಾಕೆ ಪ್ರಭು ಶ್ರೀರಾಮ ಅದ್ಭುತ ಗಂಡ ಆಗ್ತಾನೆ ಅಂತಂದ್ರೆ, ಒಂದು ಪೂಜೆ ಮಾಡ್ಬೇಕಾಗ್ತದೆ. ಪೂಜೆ ಮಾಡ್ಬೇಕಾದ್ರ ಅಲ್ಲಿ ಹೆಂಡತಿ ಇರ್ಲೇಬೇಕಿತ್ತು. ಆ ಪೂಜೆ ಮಾಡ್ಬೇಕಾದ್ರೆ ಹೆಂಡತಿ ಇರ್ಲೇಬೇಕಿತ್ತು. ಆಚಕರು ಹೇಳ್ತಾರೆ, ನಿಮ್ಮ ಹೆಂಡತಿ ಇಲ್ಲಿ ಇದ್ರೇನೆ ಇದು ಪೂಜಾ ಸಂಪೂರ್ಣ ಆಗ್ತದೆ, ಇಲ್ಲ ಅಂದ್ರೆ ಆಗೋದಿಲ್ಲ ಅಂತ. ಆ ಟೈಮಲ್ಲಿ ಸೀತಾಮಾತೆ ವನವಾಸದೊಳಗಿರ್ತಾಳೆ. ಪ್ರಭು ಶ್ರೀರಾಮರು ಮನಸ್ಸು ಮಾಡಿದ್ರೆ ಎಷ್ಟು ರಾಣಿಯರು ಆ ಅಂದ ಚಂದಕ್ಕ ಅವನಿಗಿರೋ ಅದ್ಭುತವಾದ ಆ ವೇಷಧಾರಿಗೆ ಎಷ್ಟು ಜನ ರಾಣಿಯರು ಕರ್ಕೊಂಡ್ಬಂದು ಬೇಕಾದಂಗೆ ಏನು ಕೆಲವೊಂದು ರಾಜರು ಮಾಡಿ ಹೋದ್ರಲ್ಲ, ಬರೀ ಗೋರಿ ಕಟ್ಕೊಂತ ಅವ್ರು ಮಾಡ್ಕೊಂತ ಹಂಗ ಪ್ರಭು ಶ್ರೀರಾಮ ಸಾಕಷ್ಟು ಮಾಡ್ಬೋದಿತ್ತು. ಅವ್ರು ಏನ್ ಮಾಡ್ತಾರ, ನನ್ನ ಹೆಂಡತಿ ಸ್ಥಾನವನ್ನ ನನ್ನ ಸೀತಾಮಾತೆಗೆ ಕೊಟ್ಟಿನಂದ ಮ್ಯಾಗ ನನಗೆ ಆಕೆ ಬಿಟ್ರೆ ಬೇರೆ ಯಾರು ಆ ಸ್ಥಾನ ತುಂಬಾಕ ಸಾಧ್ಯ ಇಲ್ಲ ಅಂತ ಹೇಳಿ ಸೀತಾಮಾತೆಯನ್ನ ಮೂರ್ತಿ ಮಾಡಿಸಿ ಪೂಜೆಗೆ ಪಾಲ್ಗೊಳ್ತಾರಲ್ಲ, ಅದ್ಭುತವಾದ ಗಂಡ ಪ್ರಭು ಶ್ರೀರಾಮ. ಇನ್ನು ಅದ್ಭುತ ರಾಜ ಪ್ರಭು ಶ್ರೀರಾಮ ಯಾಕೆ ಅಂದ್ರ ಅವ್ರಿಗೆ ಗೊತ್ತಿತ್ತು ಸೀತಾಮಾತೆ ಬಹಳ ಪವಿತ್ರಳು ಅಂತ ಗೊತ್ತಿತ್ತು. ಆಕೆಗಿಂತ ಪವಿತ್ರ ಜಗತ್ತೇ ಇಲ್ಲ, ಯಾಕಂದ್ರೆ ಅವಳು ಭೂಮಿಪುತ್ರಿ. ಅವ್ರಿಗೆ ಗೊತ್ತಿತ್ತು, ಪ್ರಭು ಶ್ರೀರಾಮರಿಗೆ ಗೊತ್ತಿತ್ತು ಅವಳಿಗಿಂತ ಪವಿತ್ರ ಇಲ್ಲ ಅಂತ. ಆದರೂ ಜನಗಳ ಮಾತು ಕೇಳಿ ಸೀತಾಮಾತೆಯನ್ನು ವನವಾಸಕ್ಕೆ ಯಾಕೆ ಕಳಿಸ್ದ ಅಂದ್ರೆ ಮರ್ಯಾದ. ಸುಮ್ಮನೆ ಅನ್ನೋದಿಲ್ಲ ಯಾವ ವ್ಯಕ್ತಿಯನ್ನ ಮರ್ಯಾದ ಪುರುಷೋತ್ತಮ ಅಂತ. ಇವ ನೀವೆಷ್ಟು ಜನ ಹೇಳ್ರಿ ನೋಡಿ, ನಾವೆಲ್ಲ ಇಷ್ಟು ಬದುಕಾಕತ್ತೀವಿ. ಸುಮ್ಮನೆ ನಿಮ್ಮ ಗಂಡ ಏನೂ ಇಲ್ಲ, ಏನೂ ತಿಳ್ಕೊಬೇಡ್ರಿ, ಸುಮ್ಮನೆ ನಿಮ್ಮ ಮನ್ಯಾಗಿರೋ ಗಂಡ ಅಲ್ಲಿ ಹೊರಗೆ 12 ತನಕ ಮಾತು ಹಚ್ಚಿದ್ದ, ಅವ್ರು ಇವ್ರಿಗೆ ಭಯ ಕತ್ತಿದ್ದ ಅಂತ ಯಾರ ನಿಮ್ಗೆ ಹೇಳಿದ್ರಂದ್ರೆ ಮರುದಿನ ಕರ್ಕೊಂಡಿರ? ಮರುದಿನ ಬಂದಂತಂದ್ರೆ ನೀವು ಮೊದಲು ಗಂಡನ ಕುಂದ್ರಿಸಿ ಚಂದ ಮಂಗಳಾರತಿ ಮಾಡ್ತೀರಿ, ಆಮೇಲೆ ಯಾವ ಅಂದಿರ್ತಾನಲ್ಲ ಅವನಿಗೂ ತಗೋತೀರಿ. 12 ಅವನಿಗೆ ಅಂತವನಿಗೂ ಅಂತೀರಿ ನೀವು 12 ತನಕ ನೋಡ, ನನ್ನ ತಾಳಿಗೆ ನನ್ನ ಗಂಡ ತಾಳಿ ಕಟ್ಟ, ಅವ 12 ತಕಾರ ಮಾತಾಡ್ಲಿ, ಯಾರ ತಕಾರ ಮಾತಾಡ್ಲಿ, ನಿನಗ್ಯಾಕೆ ಬೇಕು ಅಂತ ಅಂತೀರಿಲ್ಲ. ಗಂಡನ ಪರವಾಗಿ ಮಾತಾಡ್ತೀರ? ಮಾತಾಡಲ್ಲ, ಮುನ್ನೂರ ಮಾತಾಡ್ತಿರಿಲ್ಲ. ನಾಚ್ಕೊಳಕ್ ಏನಿಲ್ಲ, ಇದು ಸುಮ್ಮನೆ ನಾವು ಮಾಡೋದು ಯಾರಿಗೂ ತಲೆ ಕೆಡಿಸ್ಕೊಬೇಡ ಅಂತೀವಿಲ್ಲ. ಅವ ಯಾರ ತಕಾರ ಕತ್ರಿ ಬಜಾರ್ನಾಗ ಮಾತಾಡ್ಲಿ, ಮೂರು ತಕಾರ ಮಾತಾಡ್ಲಿ, ನೀವು ತಗೊಂಡು ಏನ್ ಮಾಡೋರಂದ್ರೆ ಅಂತ ಯಾವ ಅಂತ ನೋಡಿ ಅಂತ ಕಳಿಸ್ತಿರಿಲ್ಲ. ಪ್ರಭು ಶ್ರೀರಾಮ ಮಾಡಿದ್ರು. ಇಡೀ ಅಯೋಧ್ಯದೊಳಗಿರುವ ಕೆಲವು ಪಂಗಡಗಳು ಸೀತಾಮಾತೆ ಅಪವಿತ್ರಳು ಅಂತ ಹೇಳ್ಬೇಕಾದ್ರ ಆಕಿ ನನ್ನ ಹೆಂಡತಿ, ನನಗ್ ಗೊತ್ತು ಏನು ಅಂತ, ನೀವೇನು ಹೇಳ್ತೀರಿ ಅಂತ ಅಂದಿದ್ದಂದ್ರ ಬಹುತೇಕ ಇವತ್ತು ಪ್ರಭು ಶ್ರೀರಾಮನ ಹಿಂದೆ ಮರ್ಯಾದ ಪುರುಷೋತ್ತಮನ ಹೆಸರು ಇರ್ತಿರ್ಲಿಲ್ಲ. ಮರ್ಯಾದ ಪುರುಷೋತ್ತಮ ಶ್ರೀರಾಮನು ಯಾಕೆ ಆಗ್ತಾರೆ ಅಂತಂದ್ರ, ಏನೋ ನಿಮ್ಮ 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 ಇಚ್ಛೆ ಏನೈತಿ ಅಂದ್ರೆ ನನ್ನ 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 ಹೆಂಡತಿ ಅಪವಿತ್ರಳನ್ನಾಕತ್ತಿರಲ್ಲ, ಆಯ್ತು, ನಿಮ್ಮದೇ ಆಗ್ಲಿ, ನಿಮ್ಮದೇ ಸತ್ಯ ಆಗ್ಲಿ, ನನಗೆ ಗೊತ್ತು ಎಷ್ಟು ಪವಿತ್ರ ಅಂತ ಮನಸ್ಸಲ್ಲಿದ್ರು ಸಹಿತ ಆಕೆಯನ್ನ ವನವಾಸಕ್ಕೆ ಕಳಿಸಿ ಅಲ್ಲಿ ಪಾಪ ಎಷ್ಟೋ ವರ್ಷ ಲವಕುಶ ವಾಲ್ಮೀಕಿಯವರ ಹತ್ರ ಲವಕುಶನ ಜನನಾಗಿ ಮುಂದೊಂದು ದಿನ ಅವರು ರಾಮಕಥವನ್ನ ಹಾಡಿ ಮುಂದೆ ಮತ್ತೆ ಸೀತಾಮಾತೆ ಆಸ್ಥಾನಕ್ಕೆ ಬಂದಾಗ ಅವಾಗ ಬಿಟ್ರಂತ ಮಾಡ್ರೆ ನೀವು ಹುಚ್ಚುಬಲಿ ಮಂದಿ ಅವಾಗ ಬಿಟ್ಟಿಲ್ಲ. ಆಸ್ಥಾನದೊಳಗಿದ್ದಾಗ ಮತ್ತೆ ಏನ್ ಚಾಲೂ ಮಾಡಿದ್ರು, ಸೀತಾಮಾತೆ ಅಪವಿತ್ರಳೆ, ತಲೆ ಕೆಟ್ಟು ಹೆಣ್ಣು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ, ಸಮಾಜದೊಳಗ ಹುಟ್ಟಿದ ಹೆಣ್ಣು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಹೇಳ್ರಿ. ಅವರು 16ರಿಂದ 18 ವರ್ಷ ಬರೋವರೆಗೂ ಅವ್ವ ಅಪ್ಪ ಏನ್ ಹೇಳ್ತಾರೆ ಅದನ್ನ ತಿಳ್ಕೊಂಡ್ರೆ ಹೆಣ್ಣು ಬಿದ್ದಿತ್ತು. ಇಷ್ಟ ಬಟ್ಟಿ ಹಾಕ್ಬೇಕು, ಹಿಂಗ ಹೋಗ್ಬೇಕು, ಸುಡುಗಾಡ ಸಮಾಜ ಹಂಗೈತಿ, ಕಿತಾಪತಿ ಮಾಡೋದು ಯಾವ ನಮ್ಮ, ಮತ್ತು ಹೋಗುದು ಯಾರಿಗೂ ಈ ಹೆಣ್ಣಿಗೆ. ಮುಂದೆ 19-20 ವಯಸ್ಸಾಯ್ತು ಅಂತಂದ್ರೆ ದೌಡ ಮದುವೆ ಮಾಡ್ರಿ, ಆಕಿ ಓದಾಕ್ ಬಿಡಬೇಡ್ರಿ, ಇಲ್ಲ ಅಂದ್ರೆ ಕಷ್ಟ ಆಗತ್ತ ಅಂತ ಮಂದಿಗಳು ಹಂಗ ಕೇಳಬೇಕಾದ್ರ ಮನಸ್ಸಿಲ್ಲ ಅಂದ್ರೂ ಒಂದು ಹೆಣ್ಣಿಗ ಇನ್ನೊಂದು ಮನೆಗೆ ಮದುವೆ ಮಾಡಿಕೊಟ್ಟು ಸಾಯೋವರೆಗೂ ನೀನ್ ಅಲ್ಲಿ ಆಳಾಗಿ ದುಡಿ ಅಂತ ಕಳಿಸ್ತಾರ. ಈ ಹೆಣ್ಣು ಇಷ್ಟೆಲ್ಲಾ ಕಷ್ಟ ಅನುಭವಿಸಿ ಮುಂದೊಂದು ದಿನ ತಾಯಿಯಾಗಿ 9 ತಿಂಗಳ ಕಷ್ಟ ವಹಿಸಿಕೊಂಡು ಒಂದು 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 ಮಗುವಿಗೆ ಜನ್ಮ ಕೊಟ್ಟು ಆ ಮಗುವನ್ನ ದೊಡ್ಡವನಾಗಿ ಮಾಡಿದ್ರ ಮುಂದೆ ಆ ತಾಯಿಗೆ ಸಿಕ್ಕಿದ್ದೇನು ವೃದ್ಧಾಶ್ರಮನೇ, ಮುಂದೆ ಆ ತಾಯಿಗೆ ಸಿಕ್ಕಿದ್ದೇನು ಅನಾಥಾಶ್ರಮನೇ. ಅದು ಮುಂದೆ ಗಂಡ ಮಗ ಗಂಡ ಮಗ ಅಂತ ದೊಡ್ಡದಾಗಿ ಅದು ಬರ್ತದಲ್ಲ, ಚಂದನ್ ಗೊಂಬೆ ಅಂತ ಹೆಂಡತಿ ಅಂತ ಮನೆಗೆ ಬಂತು ಅಂದ್ರೆ ಒಂದು ಅಕ್ಕಿ ಅಯ್ಯೋ ಎಷ್ಟು ಚಂದ ಇರ್ತೈತಿ ಅಂದ್ರ, ನಾವೊಂದು ಲಗ್ನ ಪತ್ರ ನೋಡಿದ್ದೆ. ಆ ಲಗ್ನ ಪತ್ರದೊಳಗ ಹೆಂಡತಿಯ ಬೇಡಿಕೆ ಬರ್ದಿದ್ರು. ಹೆಂಡತಿಯ ಬೇಡಿಕೆ ನಿಜ ಹೇಳಕತ್ತೀನಿ ನಿಮಗೆ ಸತ್ಯ. ನಾನು ಡೆಕ್ಕನ್ ಹೆರಾಲ್ಡ್ ಪೇಪರ್ ಇಂಗ್ಲಿಷ್ ಪೇಪರ್ ಒಳಗೆ ಓದಿದ್ದೆ, ನಾನು ಡೆಲ್ಲಿ ಒಳಗೆ ಆಗಿದ್ದು. ಹೆಂಡತಿಯ ಬೇಡಿಕೆಗಳು ಲಗ್ನ ಪೇಪರ್ದಾಗ ಬರ್ದಾರ. ಏನು ಅಂತಂದ್ರೆ, ಮೊದಲನೇ ಬೇಡಿಕೆ, ಮದುವೆ ಆದ್ಮ್ಯಾಗ ಒಂದು ನಾ ಇರ್ಬೇಕು, ಇಲ್ಲ ನಿಮ್ಮ ಅವ್ವ ಇರ್ಬೇಕಂತ ಬೇಡಿಕೆ ಬರ್ತಿದ್ದಕ್ಕೆ ಈ ಪೇಪರ್ದಾಗ. ಎರಡನೇದು, ನಾ ಏನ್ ಕೇಳ್ತೀನಿ ಏನ್ ಹೇಳ್ತೀನಿ ಕೇಳ್ಕೊಂಡು ಬೀಳಾವಿದ್ದಿ ನನ್ನ ಮದುವೆ, ಇಲ್ಲ ಅಂದ್ರೆ ನಾ ಗಂಟು ಮುಟ್ಟೆ ಕಟ್ಕೊಂಡು ತವ್ರ ಮನೆಗೆ ಬರಕ್ಕೆ ಅಂತ ಇನ್ನೊಂದು ಬೇಡಿಕೆ ಬರ್ತಿತ್ತು. ಮತ್ತೊಂದು ಬೇಡಿಕೆ ಬರ್ತಿದ್ದು, ನನ್ನ ಮಕ್ಕಳು ನಾ ಎಷ್ಟು ಚಂದ ನನ್ನಂಗ ಹುಟ್ಟಬೇಕು, ನಿನ್ನಂಗ ಕರಿಲದ್ದು ಹುಟ್ಟಬಾರ್ದು ಅಂತ ಬರ್ತಿತ್ತು. ನಿಜ ಹೇಳಕತ್ತೀನಿ ನೀವು, ಅವ ನೀವ ಹಿಂಗ ಹೇಳಕತ್ತೀರಿ ಅಂದ್ರೆ ಆ ಪೇಪರ್ ಓದಿ ನಾ ಎಷ್ಟು ಹಾಕಿರ್ಬಾರ್ದು. ಲಾಸ್ಟಿಗೆ ಇನ್ನೇನ್ ತಾಳಿ ಕಟ್ಬೇಕು, ಇವ ಲಗ್ನ ಪತ್ರ ತಗೊಂಡು ಇವ ಬರ್ದಿದ್ದ, ನಿನ್ನ ಮದುವೆ ಆಗೋ ಬದಲಿ ಹಂದಿನ ಮದುವೆ ಹಾಕಿದ್ ಹೋಗ್ಬಿಟ್ಟು. ಈ ಮಾಡರ್ನಿಟಿ ಬೇರೆ. ಇಷ್ಟೆಲ್ಲ ಅನುಭವಿಸಿದ ಹೆಣ್ಣಿಗೆ ಲಾಸ್ಟಿಗೆ ಮತ್ತೆ ಅಂದಿದ್ದ ಜನ ಏನು ಅಂತಂದ್ರ, ಸೀತಾಮಾತೆ ನೀನು ಅಪವಿತ್ರೆ, ನೀನ್ ಪವಿತ್ರಳಲ್ಲ, ನಿನ್ನ ಹೊಟ್ಟೆಲಿರೋ ಮಕ್ಕಳದ್ದು ಪ್ರಭು ಶ್ರೀರಾಮಂದು ಏನೋ ಅದು ಏನೂ ಅಲ್ಲ, ಒಟ್ಟಿನಲ್ಲಿ ನೀನು ಅಪವಿತ್ರೆ ಅಂದಾಗ ಲಾಸ್ಟಿಗೆ ಹೆಣ್ಣು ಅವತಾರ ತಾಳಲೇಬೇಕು, ಹೆಣ್ಣು ಕಾಳಿಕ ಮತ್ತು ಅವತಾರ ತಾಳಲೇಬೇಕು. ಎಷ್ಟಂತ ಅನ್ಸ್ಕೊಳ್ತಾಳ್ರಿ ಸಮಾಜದೊಳಗ ಅಂತ ಎಷ್ಟಂತ ಅನ್ಸ್ಕೊಂತಾನ ಒಬ್ಬ ಮನುಷ್ಯ, ಎಷ್ಟರ ಅನ್ಸ್ಕೊಂತಾನ ಬೇಕಲ್ಲ. ಒಂದ್ಸಲ ಅಂತೀರಿ, ಎರಡ್ ಸಲ ಅಂತೀರಿ, 100 ಸಲ ಅನ್ಸ್ಕೊಂಡ್ರು ನಾವು ಸುಮ್ಮನೆ ಇರ್ತಾನಂತಂದ್ರೆ ಸಾಧ್ಯನೇ ಇಲ್ಲ ಆಗಕ್ಕ. ಅವಾಗ ಸೀತಾಮಾತೆ ಹೇಳುದು, ನಾನೇನಾದ್ರೂ ಪವಿತ್ರ ಇದ್ರೆ ಭೂಮಿ ತಾಯಿ ನೀನು ಬಿರುಕು ಬಿಟ್ಟು ನಾನು ಒಳಗ್ ತಗೊಂಡ್ಬಿಡು.
ನಾನೇನಾದ್ರೂ ಪವಿತ್ರಳಿದ್ರೆ ಭೂಮಿ ಮಾತೆ ನೀನು ನಿನ್ನ ಬಾಯಿ ನೀನು ತೆಗೆದ್ಬಿಡು, ನನಗೆ ಸಾಕು ಈ ರಾಕ್ಷಸರ ಸಹವಾಸ, ನಾನು ಬಂದು ಬಿಡ್ತೀನಿ ನಿನ್ನ ಜೊತೆ ಅಂದಾಗ ಭೂಮಿ ತಾಯಿ ಸಡನ್ ಆಗಿ ಹೊರಗೆ ಬಂದು, ಯವ್ವ ನಿನಗೆ ಹೇಳಿ ಮಾಡಿಸಿದ ಜಾಗ ಇದು, ಇದು ಭೂಮಿ ಎಲ್ಲ, ಬಂದ್ಬಿಡು ನೀನು ನನ್ನ ಒಳಗ ಅಂತ ಅಂದಾಗ ಆಮೇಲೆ ಈ ಜಗತ್ತು ಅವಳನ್ನ ನೆನಪಿಟ್ಕೊಂತು, ಇವಳು ಪವಿತ್ರೆ ಅಂದ್ರೆ ನಾವು ಸಾಯ್ಬೇಕಂತ ಆಯ್ತು. ನಾವು ಸತ್ತ ಮ್ಯಾಗ ನೀವು ನಮ್ಮ ಪವಿತ್ರ ಅನ್ನೋದು ಜಗತ್ತು. ಎಷ್ಟು ಅದ್ಭುತ ನಮಗಿನ ನಾ ಹೇಳ್ಕೊಂತ ಹೋಗ್ಲ, ನಾ ಹಿಂಗವ ಸ್ಟಡಿ ಮಾಡಿದ್ರೆ ನಿಮ್ಗೆ ಒಂದೊಂದು ಎಕ್ಸಾಂಪಲ್ ನಾ ಇನ್ನೊಂದು 1000 ಗಂಟೆ ಹೇಳ್ಕೊಂತ ಹೋಗ್ಬೋದು. ಅಷ್ಟು ಆ ರಾಮಾಯಣದೊಳಗೆ ಅಷ್ಟು ತಾಕತ್ತೈತಿ. ಯಾಕೆ ಈ ಮಾತನ್ನ ನಿಮಗೆ ಹೇಳಕತ್ತೀನಿ ಅಂತಂದ್ರೆ, ರಾಮಾಯಣ ನಿಮಗಾಗಿ, ನಿಮ್ಮ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಅದು ರಾಮಾಯಣ ಇರೋದ್ರಿಂದ ಬಹಳ ಅದ್ಭುತವಾಗಿ ಪಾಪ ಅವರು ಅದನ್ನು ಕಷ್ಟಪಟ್ಟು ಓದಿಕೊಂಡು ಕಂಠಪಾಠ ಮಾಡಿಕೊಂಡು ಅಲ್ಲಿ ಬರುವಂತ ಸನ್ನಿವೇಶಗಳು, ಶ್ಲೋಕಗಳು ಎಲ್ಲವೂ ಕೂಡ ಅವರಷ್ಟಿದ್ರು ನನ್ನ ಪಟ್ಟ ರಾಜ್ಯದ ಒಂದು ಸೇವೆ ನಾನು ಮಾಡ್ತೀನಿಪ್ಪ ಅಂತ ಬಹಳ ಖುಷಿಯಿಂದ ಒಪ್ಕೊಂಡು ಮಾಡಕತ್ತಾರಲ್ಲ, ಇದನ್ನೆಲ್ಲ ನೀವು ವಹಿಸ್ಕೊಡ್ರಿವ. ನಾ ಯಾಕೆ ಇವತ್ತು ಜಾಸ್ತಿ ಮಾತಾಡಿಲ್ಲ ಅಂತ, ಇವತ್ತು ಯಾಕೆ ಜಾಸ್ತಿ ಮಾತಾಡಿನಿ ಅಂದ್ರೆ ಬೈಬೇಡ, ನಾಳೆ ನಂಗೆ ಇರಕ್ ಆಗುದಿಲ್ಲ. ನಾಳೆ ನಾನು ಒಂದು ಬಾಗಲಕೋಟೆ ಕಾರ್ಯಕ್ರಮ ಐತೆ, ತೆಂಗಿನ ಮಠದಾಗ ನಂದ ಮೂಲ ಪ್ರವಚನದ ಸುದಿ ನುಡಿ ಅಂತ ಇಟ್ಟಾರ. ಅವರು ಟಾಪಿಕ್ ಏನ್ ಕೊಟ್ಟಾರ ಅಂದ್ರ youths contribution to the world of union ಅಂತ ಒಂದು ಇಂಗ್ಲೀಷ್ನಾಗ ಟಾಪಿಕ್ ಕೊಟ್ಟಾರ. ಅವ್ರು ಅಜ್ಜರ್ ಮಾಡಿಸಿದ್ದು. ನಾನು ನಾಳೆ ಬಾಗಲಕೋಟೆಗೆ ಹೋಗ್ಬೇಕು. ನಾಳೆ ದೇವರಪಿಗೆ ಮೊದಲು ಒಂದು ಹಳ್ಳಿಗೆ ಬಂದಿದ್ರೆ ನಾನು ಹೇಳಿನವರಿಗೆ ನಾಳೆ ಕೊನೆ ದಿನ ಇರೋದ್ರಿಂದ ನಾನು ತಾಳಿಕೋಟಾಗ ಇರ್ಬೇಕಂತ ಅವ್ರಿಗೆ ಹೇಳಿದ್ದೆ. ಇನ್ನೂ ಅದು ಏನು ಡಿಸಿಷನ್ ಗೊತ್ತಾಗಿಲ್ಲವ, ಅದಕ್ಕೆ ಇವತ್ತಿಷ್ಟು ಮಾತನಾಡಿದ್ ನಾನು. ಬಹುತೇಕ ನಾನು 20ನೇ ತಾರೀಕು ಅಜ್ಜ ಏನಾದರೂ ಆಯ್ತು ಅಂತಂದ್ರೆ ಮತ್ತೆ ನಾನು ಇರ್ತೀನಿ ಅನಿವಾರ್ಯ ರೀ. ಅವ್ನು ನೋಡ್ತಾವ ಫೋನ್ದಾಗ ಸುಡುಗಾಡ, ಆ ಫೋನ್ದಾಗ ಸುಡುಗ. ಇವತ್ತು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಮೈಸೂರಿಂದ 9:30 ಆಯ್ತು ಬರಾಕ. 9:30 ಹಂಗ ಪಟ್ಟಣ ಸ್ನಾನ ಪೂಜೆ ಪ್ರಸಾದ ಮಾಡಿ.